ಆಗಸ್ಟ್ 26 ಮಧ್ಯಾಹ್ನ 1 ಗಂಟೆಗೆ ಚಿತ್ರದುರ್ಗದ ನಗರಸಭೆಯ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ 29ನೇ ವಾರ್ಡಿನ ನಗರಸಭೆ ಸದಸ್ಯೆ ಬಿಎನ್ ಸುಮಿತಾ ರಾಘವೇಂದ್ರ ಹಾಗೂ ಉಪಾಧ್ಯಕ್ಷರಾಗಿ 33ನೇ ವಾರ್ಡಿನ ಸದಸ್ಯೆ ಜಿಎಸ್ ಶ್ರೀದೇವಿ ಚಕ್ರವರ್ತಿಯವರು ಆಯ್ಕೆಯಾಗಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ್ದ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತವಿದ್ದರೂ ಕೂಡ ಅಧಿಕಾರ ಹಿಡಿಯುವಲ್ಲಿ ಬಿಜೆಪಿ ಸೋತಿದ್ದು, ಈ ಮೂಲಕವಾಗಿ ಕಮಲ ನಾಯಕರಿಗೆ ಭಾರಿ ಮುಖಭಂಗವಾಗಿದೆ. ಇನ್ನು ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಕೇವಲ 4 ಸ್ಥಾನ ಗೆದ್ದಿದ್ದಂತಹ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ಅಂಡ್ ಟೀಮ್ ಸಕ್ಸಸ್ ಆಗಿದೆ. ಎರಡನೇ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆಗೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂ ಎ ಮಹಿಳೆಗೆ ಮೀಸಲಾಗಿತ್ತು. 35 ಸಂಖ್ಯಾಬಲ ಇದ್ದಂತಹ ಚಿತ್ರದುರ್ಗದ ನಗರಸಭೆಯಲ್ಲಿ 17 ಸ್ಥಾನಗಳನ್ನು ಬಿಜೆಪಿ ಗೆದ್ದಿದ್ದರೆ 5 ಸ್ಥಾನವನ್ನು ಕಾಂಗ್ರೆಸ್ ಗೆದ್ದಿತ್ತು. ಅಷ್ಟೇ ಅಲ್ಲದೆ 6 ಸ್ಥಾನ ಜೆಡಿಎಸ್ ಮತ್ತು 7 ಸ್ಥಾನ ಪಕ್ಷೇತರರು ಗೆದ್ದಿದ್ದರು. ಇದರಲ್ಲಿ ಒಂದು ಸದಸ್ಯರು, ನಗರಸಭೆಯ ಸದಸ್ಯರು ನಿಧನವನ್ನು ಹೊಂದಿದ್ದರು. ಅಧ್ಯಕ್ಷರಾಗಿ ಸುಮಿತಾ ರಾಘವೇಂದ್ರ 22 ಮತ ಗಳಿಸಿದ್ದರೆ, ಉಪಾಧ್ಯಕ್ಷರಾಗಿ ಶ್ರೀದೇವಿ ಚಕ್ರವರ್ತಿಯವರು ಕೂಡ 22 ಮತ ಪಡೆಯುವ ಮೂಲಕವಾಗಿ ಗೆದ್ದು ಬೀಗಿದ್ದಾರೆ. ಇನ್ನು ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆಯ ಬಳಿಕ ರಾಜಕೀಯ ಬೆಳವಣಿಗೆಗಳಿಂದ ಸ್ಪಷ್ಟ ಬಹುಮತವಿದ್ದರೂ ಕೂಡ ಬಿಜೆಪಿ ಪಕ್ಷ ಅಧಿಕಾರ ಹಿಡಿಯುವಲ್ಲಿ ವಿಫಲವಾಗಿದೆ. ಈ ಮೂಲಕವಾಗಿ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಯವರು ಹಣೆದ ರಣತಂತ್ರ ಕೊನೆಗೂ ಕೂಡ ಸಕ್ಸಸ್ ಆಗಿದೆ.
ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ಸುಮಿತಾ ಮೇಡಮ್ ಅವರು ಮತ್ತು ಶ್ರೀಮತಿ ಶ್ರೀದೇವಿ ಮೇಡಮ್ ಅವರು ಬಹುಮತಗಳಿಂದ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಮತ ಚಲಾಯಿಸಿದಂಥ ಎಲ್ಲ ನಗರಸಭಾ ಸದಸ್ಯರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸದಸ್ಯರುಗಳು ಸ್ವಇಚ್ಛೆಯಿಂದ ನಗರದ ಅಭಿವೃದ್ಧಿಗಾಗಿ, ನಗರ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇದನ್ನು ಆಯ್ಕೆ ಮಾಡಿದ್ದಾರೆ ಸರ್. ಇಲ್ಲಿ ಯಾವುದೇ ಆಪರೇಷನ್ ಅನ್ನೋದೇನು ನಡೆದಿಲ್ಲ ಸರ್. ಎಲ್ಲರೂ ಅವರ ಸ್ವಇಚ್ಛೆಯಿಂದ ನಗರ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡ್ಬಿಟ್ಟು ಇದು ಮತ ಚಲಾಯಿಸಿದ್ದಾರೆ. Thank you.